ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಮಗೆ ತುಂಬಾ ಕಷ್ಟ ಬರ್ತಿದೆ. ನಮ್ಮನೆ ಆರ್ಥಿಕ ಸಮಸ್ಯೆ ಅನ್ನೋದು ಕಮ್ಮಿ ಆಗ್ತಿಲ್ಲ. ನಮಗೆ ಒಪ್ಪತ್ತಿನ ಊಟಕ್ಕೂ ಅಷ್ಟೇ ಕಷ್ಟ ಆಗ್ತಿದೆ. ನಮ್ಮ ಮಕ್ಕಳನ್ನ ಒಂದು ಓದಿಸೋದ್ರಲ್ಲಾಗಿರ್ಬೋದು, ಒಪ್ಪತ್ತಿನ ಊಟಕ್ಕಾಗಿರ್ಬೋದು, ಇಲ್ಲ ಉಡೋ ಬಟ್ಟೆಗಾಗಿರ್ಬೋದು, ಎಲ್ಲದಕ್ಕೂ ಅಷ್ಟೇ ತುಂಬ ಅಂದರೆ ತುಂಬ ತೊಂದರೆ ಇರುತ್ತೆ. ಏನಕ್ಕಪ್ಪ ಇದೆಲ್ಲ ಆಗುತ್ತೆ ಅಂತಂದರೆ, ತಾಯಿ ಲಕ್ಷ್ಮೀದೇವಿ ಕೋಪಗೊಂಡ್ರೆ ನಮಗಿದೆಲ್ಲ ನಮ್ಮ ಮನೆಗಳಲ್ಲಿ ಆಗುತ್ತೆ. ನಮಗೆ ಇದೆಲ್ಲ ಒಂದು ಮುನ್ಸೂಚನೆ. ನಾವು ಅರ್ಥ ಮಾಡಿಕೊಂಡು ದೇವ್ರುಗಳ ಹತ್ರ ನಾವು ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ನಡ್ಕೋಬೇಕು, ಮತ್ತು ಲಕ್ಷ್ಮೀದೇವಿ ಕೋಪಗೊಂಡ್ರೆ ನಮ್ಮನ್ನು ಯಾವ್ಯಾವ ರೀತಿ ತೊಗೊಂಡೋಗಿ ನಿಲ್ಲಿಸ್ತಾಳೆ ಅನ್ನೋದ್ರ ಬಗ್ಗೆ ನಾನಿವತ್ತು ವಿಡಿಯೋದಲ್ಲಿ ನಾನು ಇದೊಂದು ಚಿಕ್ಕ ಕಥೆನಾಗಿ ಹೇಳ್ತಾ ಹೋಗ್ತೀನಿ. ಗಂಡ ಹೆಂಡ್ತಿ ಇಬ್ಬರು ವ್ಯಕ್ತಿಗಳಿರ್ತಾರೆ. ಆ ವ್ಯಕ್ತಿಗಳಿಗೆ ಇಬ್ಬರು ಮಕ್ಕಳಿರ್ತಾರೆ. ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು, 4 ಜನ ಮಕ್ಕಳಿರ್ತಾರೆ. ಅವ್ರದ್ದು ತುಂಬ ಬಡ ಕುಟುಂಬ. ಮಕ್ಕಳು ಚಿಕ್ಕವರಾಗಿರ್ತಾರೆ. ಅವ್ರ ಕೈಲಿ ಅವ್ನ ಓದ್ಸೋಕ್ಕೂ ಸಹ ಆಗ್ತಿರಲ್ಲ. ಅವ್ರಿಗಿರೋ ಅಲ್ಪ ಸ್ವಲ್ಪ ಜಮೀನುಗಳಲ್ಲಿ ಏನಾದರೂ ವ್ಯವಸಾಯ ಮಾಡ್ಕೊಂಡು ನಾವು ತಿನ್ನೋಣ ಅಂತಂದರೆ, ಆ ವ್ಯವಸಾಯಕ್ಕೆ ಬೇಕಾಗಿರೋವಂಥ ಮಳೆ ಆಗಿರ್ಬೋದು, ಯಾವುದು ಅಷ್ಟೇ ಇರೋದಿಲ್ಲ. ಬರಗಾಲ ಬರುತ್ತೆ. ಅವರು ಒಪ್ಪತ್ತಿನ ಊಟಕ್ಕೂ ಅಷ್ಟೇ ತೊಂದರೆ ಆಗುತ್ತೆ. ಮನೆ ಯಜಮಾನ ಬಂದ್ಬಿಟ್ಟು ಸಾಕ್ಷಾತ್ ಶ್ರೀ ವಿಷ್ಣು ದೇವ್ರನ್ನ ಅವರು ಪೂಜೆ ಮಾಡ್ತಿರ್ತಾರೆ, ಆರಾಧಿಸ್ತಿರ್ತಾರೆ. ಅವ್ರ ಹೆಂಡ್ತಿ ಬಂದ್ಬಿಟ್ಟು ತಾಯಿ ಮಹಾಲಕ್ಷ್ಮೀ ದೇವಿನ ಪೂಜೆ ಮಾಡ್ತಿರ್ತಾರೆ. ತಾಯಿ ಮಹಾಲಕ್ಷ್ಮೀ ದೇವಿ, ಏಂತಕ್ಕೆ ನಮ್ಮ ಮೇಲೆ ಇಷ್ಟೊಂದು ನಿನಗೆ ಕೋಪ? ದುಡ್ಕೊಂಡು ತಿನ್ನೋಣ ಅಂತಂದರೂ ನಮಗೆ ಒಂದು ಶಕ್ತಿ ಅನ್ನೋದು ಕೂಡ ಇಲ್ಲ, ಒಂದು ಮಳೆ ಇಲ್ಲ, ಬೆಳೆ ಇಲ್ಲ. 4 ಮಕ್ಕಳು ಸಾಕಬೇಕು, 4 ಮಕ್ಕಳು ವಿದ್ಯಾಭ್ಯಾಸ ನೋಡಬೇಕು, ತುಂಬಾ ಕಷ್ಟ ಆಗ್ತಿದೆ. ಏತಕ್ಕೆ ನಮ್ಮ ಮೇಲೆ ಇಷ್ಟೊಂದು ಕೋಪ ತಾಯಿ ನಿನಗೆ ಅಂತ ಆ ಯಜಮಾನನ ಹೆಂಡ್ತಿ ತುಂಬ ಕಣ್ಣೀರು ಹಾಕ್ತಿರ್ತಾಳೆ. ಲಕ್ಷ್ಮೀದೇವಿ ಮುಂದೆ ನಿಂತ್ಕೊಂಡು ಯಾವಾಗಲೂ ಅಷ್ಟೇ ಕಣ್ಣೀರು ಹಾಕ್ತಿರ್ತಾಳೆ. ಅವಳ ಕಷ್ಟನೆಲ್ಲ ದಿನ ಬೆಳಗ್ಗೆ ಆದರೆ ತಾಯಿ ಮಹಾಲಕ್ಷ್ಮಿ ಹತ್ರ ಹೇಳ್ಕೊತಾ ಇರ್ತಾರೆ. ಒಂದು ದಿವಸ ಅವ್ರ ಸಂಬಂಧಿಕರು ಒಬ್ಬ ವ್ಯಕ್ತಿ ಅವ್ರ ಮನೆಗೆ ಬರ್ತಾರೆ. ಬಂದಾಗ ಹೇಳ್ತಾರೆ, ನಮ್ಮೂರಲ್ಲಿ ಅಷ್ಟಲಕ್ಷ್ಮಿ ದೇವಸ್ಥಾನ ಇದೆ, ನೀವು ಅಲ್ಲಿಗೆ ಬಂದು ನಿಮ್ಮ ಮನಸ್ಸಲ್ಲಿರೋದನ್ನೆಲ್ಲ ನೀವು ಹೇಳ್ಕೊಳ್ಳಿ, ನಿಮ್ಗೇನು ಬೇಕು ಅಂತ ಕೇಳ್ಕೊಳ್ಳಿ, ತಾಯಿ ಮಹಾಲಕ್ಷ್ಮೀ ದೇವಿ ನಿಮಗೆ ಒಳ್ಳೇದು ಮಾಡಿದ್ರೂ ಮಾಡ್ಬೋದು, ಬನ್ನಿ ಅಂತ ಅವರು ಕರೆದ್ಬಿಟ್ಟು ಹೋಗ್ತಾರೆ. ಸರಿ ಅಂದ್ಬಿಟ್ಟು ಇವ್ರೇನು ಮಾಡ್ತಾರೆ, ಸ್ವಲ್ಪ ದಿನಗಳ ಕಾಲ ಕಳೀತಿದ್ದಾಗೆ ಅವರು ಸಂಬಂಧಿಕರು ಹೇಳಿದ್ರಲ್ಲ ಆ ಊರಿಗೆ ಅವರು ಹೊರಡ್ತಾರೆ. ಗಂಡ ಹೆಂಡ್ತಿ ಇಬ್ಬರು ಹೊರಡ್ತಾರೆ. ಹೊರಟು ಅಲ್ಲಿರೋಂಥ ದೇವಸ್ಥಾನಗಳಲ್ಲಿ ಅವರು ಪೂಜೆ ಮಾಡೋದಾಗಿರ್ಬೋದು, ಅಷ್ಟಲಕ್ಷ್ಮಿ ದೇವಸ್ಥಾನಗಳಿರುತ್ತೆ. ವೈಭವಲಕ್ಷ್ಮಿ, ಸಂತಾನಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ತಾಯಿ ಮಹಾಲಕ್ಷ್ಮಿ, ಈ ದೇವ್ರುಗಳನ್ನೆಲ್ಲ ನೋಡಿ ಅಲ್ಲಿ ಕಣ್ ತುಂಬ್ಕೊತಿರ್ತಾರೆ. ತಾಯಿ ಮಹಾಲಕ್ಷ್ಮೀ ದೇವಿ ಇಷ್ಟು ಕಳಕಳಿಯಿಂದ ಕಾಣ್ತಿದ್ದಾರೆ. ಅವರ ಒಂದು ಒಡವೆ ಆಗಿರ್ಬೋದು, ಅವ್ರು ಉಟ್ಟಿರೋ ರೇಷ್ಮೆ ಸೀರೆ ಆಗಿರ್ಬೋದು, ಇದು ಎಲ್ಲದರಿಂದನೂ ತಾಯಿ ಮಹಾಲಕ್ಷ್ಮೀ ದೇವಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ಅಷ್ಟಲಕ್ಷ್ಮಿ ದೇವತೆಗಳು ಅಷ್ಟೇ ಇಷ್ಟು 9 ಜನ ಇದ್ದಾರೆ. 9 ಜನ 9 ಥರದ ರೇಷ್ಮೆ ಸೀರೆ ಉಟ್ಕೊಂಡು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕಾಣಿಸ್ತಿದ್ದಾರೆ ಅಂತ ಅವರು ಆ ಕಣ್ ತುಂಬ್ಕೋತಾರೆ. ಗಂಡ ಹೆಂಡ್ತಿ ಆ ದೇವಸ್ಥಾನನೆಲ್ಲ ನೋಡಿ ಕಣ್ ತುಂಬ್ಕೋತಾರೆ. ತಾಯಿ ಮಹಾಲಕ್ಷ್ಮಿ ಇರೋ ಜಾಗ ದೇವಸ್ಥಾನ ಎಷ್ಟು ಕಳಕಳೆಯಿಂದ ಇದೆ. ಮಾವಿನ ಸೊಪ್ಪಿನ ತೋರಣ ಆಗಿರ್ಬೋದು, ಬಗೆ ಬಗೆಯ ಹೂಗಳಾಗಿರ್ಬೋದು, ಅಲ್ಲಿ ದೇವಸ್ಥಾನಗಳಿಗೆ ಅಲಂಕಾರ ಮಾಡಿರ್ತಾರಲ್ಲ, ಅದೆಲ್ಲನೂ ನೋಡಿ ಕಣ್ ತುಂಬ್ಕೊತಿರ್ತಾರೆ. ತಾಯಿ ಲಕ್ಷ್ಮೀದೇವಿ ಮುಂದೆಗಡೆ ದೀಪದ ಬೆಳಕು ಇಡೀ ದೇವಸ್ಥಾನಕ್ಕೆಲ್ಲ ಪ್ರಕಾಶಮಾನವಾಗಿ ಬೆಳಗ್ತಾ ಇರುತ್ತೆ. ಅದನ್ನೆಲ್ಲ ನೋಡಿ ಇವರು ಕಣ್ ತುಂಬ್ಕೋತಾರೆ. ಒಂದೊಂದು ದೇವ್ರ ಹತ್ರನೂ ಹೋಗಿ ಇವರು ಬೇಡ್ಕೊಂಡು ಬರ್ತಾರೆ. ತಾಯಿ ಮಹಾಲಕ್ಷ್ಮಿ ಹತ್ರ ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ ಎಲ್ಲ ದೇವ್ರುಗಳ ಹತ್ರ ಹೋಗಿ ಬೇಡ್ಕೊಂಬರ್ತಾರೆ. ನಮ್ಮನ್ನು ಈ ಆರ್ಥಿಕ ಸಮಸ್ಯೆಯಿಂದ ದೂರ ಮಾಡು ತಾಯಿ, ನಮಗೆ ಬಂದಿರೋ ಕಷ್ಟನೆಲ್ಲ ದೂರ ಮಾಡು ತಾಯಿ, ಧನ ಧಾನ್ಯ ಎಲ್ಲವನ್ನು ಕೊಟ್ಟು ನಮ್ಮನ್ನ ಉದ್ಧಾರ ಮಾಡು ತಾಯಿ, ನಿನ್ನ ದೇವಸ್ಥಾನನ ನಮ್ಮೂರಿನಲ್ಲೇ ನಾನು ಕಟ್ಟಿಸ್ತೀನಿ, ನೀನು ಇದೆಲ್ಲ ನನಗೆ ಕೊಟ್ಟಿದ್ದಾಯಿತು ಅಂತಂದರೆ ನಾನು ನಿನ್ನ ದೇವಸ್ಥಾನನ ನಮ್ಮೂರಿನಲ್ಲಿ ನಾನು ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಹಾಗೆ ಅಂತ ಅಂದ್ಕೊಂಡು ಅವರು ವಾಪಸ್ಸು ಅವ್ರೂರ ಕಡೆಗೆ ಬಂದುಬಿಡ್ತಾರೆ. ಬಂದ ಮೇಲೆ ಒಬ್ಬ ಈ ವ್ಯಕ್ತಿ ಇರ್ತಾರಲ್ಲ, ಈ ವ್ಯಕ್ತಿ ಒಬ್ಬ ಸ್ನೇಹಿತ, ಹಳೆ ಸ್ನೇಹಿತ, ಆತ ಬಂದು ಸ್ವಲ್ಪ ಹಣ ಕೊಟ್ಟು ನೀವೊಂದು ಏನಾದರೂ ವ್ಯಾಪಾರ ಮಾಡು, ವ್ಯಾಪಾರ ಮಾಡು ಅಂತ ಕೇಳ್ತಾರೆ. ಅವರು ಫ್ರೆಂಡಿನ ಸಹಾಯದಿಂದ ಒಂದು ವ್ಯಾಪಾರ ಅನ್ನೋದನ್ನು ಶುರು ಮಾಡ್ತಾರೆ. ಚಿಕ್ಕದಾಗಿ ಒಂದು ತರಕಾರಿ ಅಂಗಡಿ ಇಟ್ಕೋತಾರೆ. ತರಕಾರಿ ಅಂಗಡಿ ಇಟ್ಕೊಂಡು ಅದು ಒಂದು ಹೋಗಿ ಹತ್ತಾಗುತ್ತೆ. ಜಮೀನು ಖರೀದಿ ಮಾಡ್ತಾರೆ, ದೊಡ್ಡದಾಗಿ ಮನೆ ಕಟ್ಕೋತಾರೆ. ಮತ್ತು ಇಬ್ಬರು ಗಂಡು ಮಕ್ಕಳು ಚೆನ್ನಾಗಿ ಓದಿ ಅವರೊಂದೊಳ್ಳೆ ಕೆಲಸ ಅಂತ ಅವರು ಹೊರ್ದೇಶಕ್ಕೆ ಹೋಗಿ ಸೇರ್ಕೋತಾರೆ. ಇಬ್ಬರು ಹೆಣ್ಮಕ್ಳು ಇರ್ತಾರಲ್ಲ, ಆ ಹೆಣ್ಮಕ್ಳಿಗೂ ಒಳ್ಳೆ ಮನೆ ಕಡೆ ಕೊಟ್ಟು ಮದುವೆನೂ ಸಹ ಮಾಡ್ತಾರೆ. ಈ ವ್ಯಾಪಾರಗಳನ್ನೆಲ್ಲ ನೋಡಿಕೊಂಡು ಗಂಡ ಹೆಂಡ್ತಿ ಕಾಲ ಕಳೀತಾ ಇರ್ತಾರೆ. ಆದರೆ ಇವರು ದೇವ್ರ ಹತ್ರ ಹೋಗಿ ಕೇಳ್ಕೊಂಡು ಬಂದಿದ್ರಲ್ಲ, ನೀನು ನನಗೆ ಧನ ಧಾನ್ಯ ಕೊಟ್ಟರೆ ನಾನು ದೇವಸ್ಥಾನ ಕಟ್ಟಿಸ್ತೀನಿ ತಾಯಿ ಅಂತ ಅಂದ್ಕೊಂಡು ಹರಕೆ ಮಾಡಿಕೊಂಡು ಬಂದಿರ್ತಾರಲ್ಲ, ಅದನ್ನು ಅವ್ರು ಮರ್ತು ಬಿಡ್ತಾರೆ. ನೆನಪಿಸ್ಕೊಳ್ಳೋಕ್ಕೂ ಹೋಗೋದಿಲ್ಲ ಅವರು. ಏಕೆಂದರೆ ಇಷ್ಟು ಐಶ್ವರ್ಯ, ದುಡ್ಡು, ಆಸ್ತಿ, ಸಂಪತ್ತು ಇದೆಲ್ಲನೂ ನೋಡಿ ಅವರು ದೇವರು ಕೊಟ್ಟಿದ್ದ ಮಾತನ್ನು ಮರ್ತು ಬಿಡ್ತಾರೆ. ಕಾಲಕ್ರಮೇಣ ಏನಾಗುತ್ತೆ ಅಂತಂದರೆ ತೀರ ಕಡು ಬಡವರಾಗ್ಬಿಡ್ತಾರೆ. ಇರೋದು ಆಸ್ತಿನೂ ಕಳ್ಕೊತಾರೆ, ಇರೋ ಮನೆಯೂ ಕಳ್ಕೊತಾರೆ, ವ್ಯಾಪಾರ ಎಲ್ಲ ಹೋಗುತ್ತೆ. ಮತ್ತು ಅವ್ರದ್ದು ಅಂತ ಉಳಿದಿರುತ್ತಲ್ಲ ಸ್ವಲ್ಪ ಜಮೀನು, ಆ ಜಮೀನಲ್ಲಿ ಏನಾದರೂ ಬೆಳ್ಕೊಂಡು ತಿನ್ನೋಣ ಅಂತಂದರೆ ಮಳೆ ಇರೋದಿಲ್ಲ, ಇಲ್ಲ ಮಳೆ ಜಾಸ್ತಿ ಆಗಿಬಿಟ್ಟು ಮಾಡಿರೋ ಬೆಳೆನೂ ಸಹ ಹೋಗ್ಬಿಡುತ್ತೆ. ಅವ್ರಿಗೆ ಇರೋಕ್ಕೊಂದು ನೆಲೆ ಇಲ್ಲದಿರೋ ಸ್ಥಿತೀಲಿ ಇರ್ತಾರೆ. ಅವಾಗ ಏನು ಮಾಡ್ತಾರೆ, ಊರಿಂದ ಆಚೆ ಒಂದು ಹಳೇ ಮನೆ ಇರುತ್ತೆ, ಅದು ಬೇರೆಯವ್ರ ಮನೆ. ಆ ಮನೇಲಿ ಹೋಗಿ ಈ ಗಂಡ ಹೆಂಡ್ತಿ ಇರ್ತಾರೆ. ಹಾಗೋ ಹೀಗೋ ಕೂಲಿ ಮಾಡಿಕೊಂಡು ತಿಂದ್ಕೊಂಡು ಹೇಗೋ ಇರ್ತಾರೆ. ಆದರೂ ಕಷ್ಟ ಮಾತ್ರ ತಪ್ಪಿಲ್ಲ, ಕಷ್ಟ ಇನ್ನೂ ಜಾಸ್ತಿನೇ ಆಗ್ತಾ ಬರ್ತಿತ್ತು. ಯಾಕೆಂದರೆ ಇವರು ದೇವ್ರು ಕೊಟ್ಟಿದ್ದು ಹರಕೆ ಮಾತಾಗಿರ್ಬೋದು ಯಾವುದೂ ಅಷ್ಟೇ ನೆನೆಸ್ಕೊಂಡಿರಲ್ಲ ಇವರು. ಕಾಲಕ್ರಮೇಣ ಹಾಗೆ ಜೀವನ ಮಾಡ್ತಿರ್ತಾರೆ. ಆ ಊರಿಗೆ ಒಬ್ಬರು ಸಾಧುಗಳು ಬರ್ತಾರೆ. ಎಲ್ಲ ಜ್ಞಾನ ವಿದ್ಯೆ ತಿಳಿದಂಥ ಸಾಧುಗಳು ಬರ್ತಾರೆ. ಅವ್ರು ಬಂದು ಊರಿಂದ ಆಚೆಗಡೆ ಒಂದು ಹಳ್ಳಿಕಟ್ಟೆ ಅಂತ ಇರುತ್ತಲ್ಲ, ಅಲ್ಲಿ ಕುತ್ಕೋತಾರೆ. ಕುತ್ಕೊಂಡಾಗ ಊರಿನ ಜನ ಎಲ್ಲ ಅವ್ರ ಹತ್ರ ಹೋಗ್ತಾರೆ. ಹೋಗಿ ಇವರು ತುಂಬ ಪವಾಡ ಮಾಡ್ತಾರಂತೆ, ಎಲ್ಲ ಮುಖ ನೋಡ್ತಿದ್ದಾಗೆ ಎಲ್ಲ ಹೇಳ್ತಾರಂತೆ ಅಂತ ಊರಿನ ಜನ ಎಲ್ಲ ಹೋಗಿ ಕೇಳ್ತಾ ಇರ್ತಾರೆ. ಇವರಿಬ್ಬರು ವಯಸ್ಸಾದವರು ಗಂಡ ಹೆಂಡತಿ ಇವರು ಇಬ್ಬರು ಹೋಗ್ತಾರೆ. ಹೋಗಿ ಆ ಸ್ವಾಮಿಗಳನ್ನ ಕೇಳ್ತಾರೆ, ನಾವು ಈ ಥರ ತುಂಬಾ ಕಷ್ಟದಲ್ಲಿದ್ದೀವಿ, ಇರೋಕ್ಕೆ ಮನೆ ಕೂಡ ಇಲ್ಲ, ತಿನ್ನೋಕೆ ಊಟ ಇಲ್ಲ, ವಯಸ್ಸಾಗಿದೆ ನಮಗೆ, ನಾವೇನು ಮಾಡೋಕ್ಕಾಗುತ್ತೆ ಸ್ವಾಮಿಗಳೇ, ಈ ಥರ ಆಗೋಯ್ತು ನಮ್ಮ ಪರಿಸ್ಥಿತಿ ಅಂತ ಹೇಳ್ತಾರೆ. ಆ ಸ್ವಾಮಿಗಳು 5 ನಿಮಿಷ ಕಣ್ಣು ಮುಚ್ಚಿ ಯೋಚನೆ ಮಾಡ್ತಾರೆ. ಅವ್ರ ಜ್ಞಾನದಿಂದ ಎಲ್ಲವನ್ನು ತಿಳ್ಕೊತಾರೆ. ಆವಾಗ ಈ ವ್ಯಕ್ತಿಗೆ ಹೇಳ್ತಾರೆ, ನೀನು ದೇವಿ ಹತ್ರ ಮಾಡ್ಕೊಂಡಿದ್ದಂಥ ಹಳೆ ಹರಕೆ ಅನ್ನೋದನ್ನು ಸಹ ತೀರಿಸಿರಲ್ಲ ನೀನು, ಏಕೆಂದರೆ ನಿನಗಿಷ್ಟು ಅಷ್ಟೈಶ್ವರ್ಯ, ಸಿರಿ ಸಂಪತ್ತು, ಧನ ಧಾನ್ಯ ಇದೆಲ್ಲ ಬರಬೇಕು ಅಂದರೆ ಆ ತಾಯಿ ಕೊಟ್ಟಿದ್ದಂಥ ಭಿಕ್ಷೆಯಿಂದ ನೀನು ಇದನ್ನೆಲ್ಲ ಬದುಕ್ತಿದ್ದಿದ್ದು. ನೀನು ಆ ತಾಯಿ ಕೊಟ್ಟಿದ್ದು ಮಾತನ್ನು ನೀನು ಮರ್ತುಬಿಟ್ಟೆ. ನೀನು ನನಗೆ ಧನ ಧಾನ್ಯ ಕೊಟ್ಟರೆ ನಮ್ಮೂರಲ್ಲೇ ಒಂದು ದೇವಸ್ಥಾನ ಕಟ್ಟಿಸ್ತೀನಿ ಅಂತ ನೀನು ತಾಯಿಗೆ ಮಾತು ಕೊಟ್ಟು ನೀನು ಬಂದಿದ್ದೆ. ಬಂದಿದ್ದ ನಂತರ ಯಾರ್ದೋ ಮುಖಾಂತರ ತಾಯಿ ಲಕ್ಷ್ಮೀದೇವಿ ಒಳ್ಳೇದು ಮಾಡಿದ್ರು. ಆದರೆ ನೀನು ಸಿರಿ ಸಂಪತ್ತು ಬರ್ತಿದ್ದಾಗೆ ಎಲ್ಲವನ್ನು ಕೂಡ ಮರ್ತುಬಿಟ್ಟೆ ನೀನು. ಅದಕ್ಕೆ ನಿಂಗೆ ಈ ಸ್ಥಿತಿ ಬಂದಿರೋದು. ಇವಾಗ ನೀನು ಏನು ಮಾಡ್ತೀಯ ಅಂತಂದರೆ, ನೀನು ತಿರ್ಗಾ ವಾಪಸ್ ಅದೇ ಊರಿಗೆ ಹೋಗು. ಹೋಗಿ 11 ದಿವಸ ಅಲ್ಲೇ ತಂಗ್ರಿ, ಗಂಡ ಹೆಂಡ್ತಿ ಇಬ್ಬರು ಅಲ್ಲೇ ಹೋಗಿ 11 ದಿವಸ 11 ರಾತ್ರಿ ನೀವು ಅಲ್ಲೇ ಇರ್ರಿ. ನೀವು ಕೈಲಾಗಿದ್ದ ಸೇವೆ ನೀವು ಅಲ್ಲಿ ಮಾಡಿರಿ. ಮಾಡಿ ತಾಯಿ ಮಹಾಲಕ್ಷ್ಮೀ ದೇವಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ 9 ದೇವತೆಗಳಿದ್ದಾರಲ್ಲ, ಅವರಲ್ಲೆಲ್ಲ ನೀವು ಕೇಳ್ಕೊಳ್ಳಿ, ನಾವು ಮಾಡಿದ ತಪ್ಪಾಯಿತು ಅಂತ ನೀವು ಕೇಳ್ಕೊಳ್ಳಿ, ಅಲ್ಲಿ ನೀವು ಸೇವೆ ಮಾಡಿರಿ ದೇವಸ್ಥಾನದಲ್ಲಿ ಅಂತ ಆ ವ್ಯಕ್ತಿ ಹೇಳ್ತಾರೆ ಸಾಧುಗಳು. ಸರಿ ಆಯಿತು ಅಂತ ಮಾರನೆಗೆ ಹೊರಡ್ತಾರೆ. ಮಾರನೇ ಬೆಳಿಗ್ಗೆನೇ ಗಂಡ ಹೆಂಡ್ತಿ ಸಂಬಂಧಿಕರಾದಂಥ ಆ ಊರಲ್ಲಿ ತಾಯಿ ಲಕ್ಷ್ಮೀದೇವಿ ದೇವಸ್ಥಾನ ಇರುತ್ತಲ್ಲ, ಆ ಊರಿಗೆ ಹೊರಡ್ತಾರೆ ಇವರು. ಹೊರಟು ಅಲ್ಲಿ ಇವ್ರ ಕೈಲಾಗಿದ್ದಂಥ ಕೆಲಸ ಮಾಡ್ತಾರೆ. ಕಸ ಗುಡಿಸೋದು, ದೇವಸ್ಥಾನಕ್ಕೆಲ್ಲ ಅಲ್ಲಿ ಅಂಗಳಕ್ಕೆಲ್ಲ ನೀರು ಹಾಕೋದು, ರಂಗೋಲಿ ಬಿಡೋದು, ಮತ್ತು ಅಲ್ಲೆಲ್ಲ ಅವ್ರ ಕೈಲಾದಂಥ ಕೆಲಸ ಮಾಡ್ತಾರೆ. ಹೂವಿನ ಅಲಂಕಾರ ಆಗಿರ್ಬೋದು, ದೇವಸ್ಥಾನಗಳಿಗೆ ಅದು ಮಾಡೋದು, ಇದನ್ನೆಲ್ಲ ಅವ್ರು ಮಾಡ್ತಿರ್ತಾರೆ. ಕಡೇ ದಿವಸ 11ನೇ ದಿವಸ ಎಲ್ಲ ದೇವತೆಗಳ ಮುಂದೆ ನಿಂತ್ಕೊಂಡು ಅವ್ರು ಕೇಳ್ಕೊತಾರೆ, ನಾನು ಕೊಟ್ಟಿದ್ದಂಥ ಮಾತು ನಾನು ಮರ್ತಿದ್ದೀನಿ, ನನಗೆ ನೀನು ತಿರ್ಗಾ ಕರುಣೆಗೆ ತೋರ್ಸೋದಾಯಿತು ಅಂತಂದರೆ ನಾನಿವಾಗ ಮರೀದಿರ ನಾನು ಆ ದೇವಸ್ಥಾನ ಕಟ್ಟಿಸ್ತೀನಿ, ನಾನು ಕಟ್ಟಿಸಿ ನಿನ್ನ ಪ್ರತಿಷ್ಠಾಪನೆ ಮಾಡಿ ನಿನಗೆ ಧೂಪ ದೀಪಗಳಿಂದ ನಿನ್ನ ಆರಾಧಿಸ್ತೀನಿ ತಾಯಿ, ದಯವಿಟ್ಟು ನನ್ನ ಮೇಲೆ ಕರುಣೆ ತೋರಿಸು, ನಾನು ಮಾಡಿದ ತಪ್ಪಾಯಿತು ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ, ದೇವ್ರ ಹತ್ರ ತಪ್ಪಾಯಿತು ಅಂತ ಕೇಳಿಕೊಂಡು ಅವರು ವಾಪಸ್ ಅವ್ರ ಊರಿಗೆ ಬಂದುಬಿಡ್ತಾರೆ. ಊರಿಗೆ ಬರ್ತಿದ್ದಂಗೆ ಇವ್ರಿಗೆ ಮುಂಚೆ ಎಲ್ಪ್ ಮಾಡಿರ್ತಾರಲ್ಲ ಹಳೆಯ ಸ್ನೇಹಿತ, ಅವರು ಫಾರಿನ್ಗೆ ಹೋಗಿರ್ತಾರೆ, ಬೇರೆ ಊರು ಫಾರಿನ್ಗೆ ಹೋಗಿರ್ತಾರೆ. ಅಲ್ಲಿಂದ ಬರ್ತಿದ್ದಾಗೆ ಇವ್ರ ಮನೆಗೆ ಬರ್ತಾರೆ ಅವರು. ಬಂದು ಇವ್ರ ಸ್ಥಿತಿನೆಲ್ಲ ನೋಡಿ ಅವ್ರಿಗೆ ತುಂಬ ಬೇಜಾರಾಗುತ್ತೆ. ಹೇಗಿದ್ದೋರು ನೀವು, ಯಾಕೆ ಹೀಗಾಗ್ಬಿಟ್ರಿ, ನನಗೆ ಇದೊಂದು ವಿಷಯನೂ ಗೊತ್ತಿಲ್ಲ ನನಗೆ ನಾನು ಇರಲಿಲ್ವಲ್ಲ, ನಾನು ಫಾರಿನಲ್ಲಿದ್ದೆ, ಹಂಗಾಗಿ ನನ್ಗೆ ಗೊತ್ತಾಗಲಿಲ್ಲ. ಅಲ್ಲಿಂದ ಬರ್ತಿದ್ದಾಗೆ ನಿಮ್ಮನ್ನು ನೋಡಬೇಕು ಅಂತ ಬಂದರೆ, ಆದರೆ ನೀವು ಈ ಸ್ಥಿತಿಲಿದ್ದೀರಾ, ತುಂಬ ನೋವಾಗುತ್ತೆ ನನಗೆ, ನೀನು ಈ ಥರ ಇರೋದು ನಂಗೆ ನೋಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಗೆಳೆಯನಿಗೆ ಅವರು ಸ್ವಲ್ಪ ದುಡ್ಡಿನ ಸಹಾಯ ಮಾಡ್ತಾರೆ. ಏನಾದರೂ ಒಂದು ಚಿಕ್ಕದಾಗಿ ವ್ಯಾಪಾರ ಮಾಡು ನೀನು ಅಂತ ಸ್ವಲ್ಪ ಹಣದ ಸಹಾಯ ಮಾಡ್ತಾರೆ ಅವರು ಸ್ನೇಹಿತ. ಆ ದುಡ್ಡಿನಿಂದ ಒಂದು ಚಿಕ್ಕದಾಗಿ ಒಂದು ತರಕಾರಿ ಅಂಗಡಿ, ಹಣ್ಣು ಅಂಗಡಿ ಇಟ್ಕೋತಾರೆ. ಚಿಕ್ಕದಾಗಿ ವ್ಯಾಪಾರ ಮಾಡಬೇಕು ಅಂತ ಇವರೊಂದು ಅಂಗಡಿ ಇಟ್ಟರಲ್ಲ, ಅದೇ ದೊಡ್ಡದಾಗುತ್ತೆ, ದೊಡ್ಡದಾಗಿ ಬೆಳೀತಾ ಹೋಗುತ್ತೆ. ಸಾಕಷ್ಟು ಜಮೀನು ತಗೋತಾರೆ, ದೊಡ್ಡದಾಗಿ ಮನೆ ಕಟ್ತಾರೆ. ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ದೇವ್ರು ಎಲ್ಲನೂ ಸಹ ಕೊಡ್ತಾಳೆ ತಾಯಿ ಮಹಾಲಕ್ಷ್ಮಿ. ನಾವು ಅದಕ್ಕೆ ಹೇಳೋದು, ನಾವು ಇಲ್ಲದೇ ಇದ್ದಾಗ ದೇವ್ರನ್ನ ಯಾವ ರೀತಿ ನಾವು ಬೇಡ್ಕೋತೀವೋ, ನಾವು ಹಗಲು ರಾತ್ರಿ ಬೇಡ್ಕೋತೀವಿ ನಾವು. ಆದರೆ ಎಲ್ಲ ಬರ್ತಿದ್ದಾಗೆ ಎಲ್ಲನೂ ಕೂಡ ಮರ್ತು ಬಿಡ್ತೀವಿ. ದೇವ್ರು ಕೊಟ್ಟಿದ್ದೀವಿ ಅನ್ನೋದೊಂದು ಮಾತು ಸಹ ಮರಿತೀವಿ. ಅವರು ತಾಯಿ ಲಕ್ಷ್ಮೀ ದೇವಿನೇ ಮರ್ತುಬಿಟ್ರು ಅಂತ ಹೇಳ್ಬೋದು. ಯಾಕೆಂದರೆ ದೇವ್ರು ಅಷ್ಟು ಕಷ್ಟ ಕೊಟ್ಬಿಟ್ಲು ತಾಯಿ ಲಕ್ಷ್ಮೀದೇವಿ. ನಾವು ಅದಕ್ಕೆ ಹೇಳೋದು, ನಾವು ಮನುಷ್ಯರು ಯಾರಿಗೇ ಆಗಲಿ, ಒಬ್ಬ ಮನುಷ್ಯನಿಗೆ ಆಗಲಿ, ದೇವ್ರುಗಳಿಗೆ ಆಗಲಿ ಕೊಟ್ಟಿದ್ದ ಮಾತನ್ನು ಯಾವತ್ತೂ ಅಷ್ಟೇ ಮರೀಕ್ ಹೋಗ್ಬಾರ್ದು ನಾವು. ನಾನು ಹೇಳೋದು ಏನಪ್ಪ ಅಂತಂದರೆ, ನಮ್ಮ ಮನೆಗಳಲ್ಲಿ ತುಂಬ ಕಷ್ಟ ಇರುತ್ತೆ, ನೆಮ್ಮದಿ ಇರಲ್ಲ, ಊಟಕ್ಕೂ ಕಷ್ಟ ಆಗಿರುತ್ತೆ, ದುಡ್ಡಿನ ಸಮಸ್ಯೆ ಇರುತ್ತೆ. ಇದೆಲ್ಲ ಏನಾದರೂ ಒಂದು ದೇವ್ರುಗಳ ಶಾಪದಿಂದನೇ ಈ ಥರ ಎಲ್ಲ ಆಗಿರುತ್ತೆ. ಅದಕ್ಕೆ ಹೇಳೋದು, ನಾವು ಏನಾದರೂ ಹರಕೆ ಮಾಡ್ಕೊಂಡಿದ್ರೆ, ಏನಾದ್ರು ಕೊಡ್ತೀವಿ ಅಂತ ಅಂದ್ಕೊಂಡಿದ್ರೆ, ಯಾರೂ ಅಷ್ಟೇ, ನೀವೇನಾದರೂ ಹರಕೆ ಮಾಡ್ಕೊಂಡಿದ್ರೆ ದಯವಿಟ್ಟು ಹೋಗಿ ಹರಕೆ ತೀರಿಸ್ಬಿಟ್ಟು ಬನ್ನಿ. ತಾಯಿ ಲಕ್ಷ್ಮೀ ದೇವಿ ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ.